ಒಳ್ಳೆ ಲ್ಯಾಗ್ ನನ್ನ ಮಗ ನಾನು. Dileepa playing with Nagesh Bhai.
ಪಡಂಗ ಹಾ ಪಡ.
ಹಲೋ ಗಾಯ್ಸ್, ಇವಾಗ ಹೇಳ್ತಿದ್ದೀನಿ, ಟೈಮ್ ಬಂದ್ಬಿಟ್ಟು 5 ಗಂಟೆ ಆಗಿದೆ. ಮತ್ತೆ ರೆಡಿ ಆಗಬೇಕು. ಇವತ್ತು ಬೇರೆ ಗ್ರೌಂಡಲ್ಲಿದೆ ಟೂರ್ನಮೆಂಟು. ಇವತ್ತು ಒಂದು ಮ್ಯಾಚು ನಮ್ಮ ಪ್ರೀಮಿಯರ್ ಲೀಗ್ದು, ಮತ್ತು ಎರಡು ಮ್ಯಾಚು ಜೂನಿಯರ್ಸ್ ಅಂದರೆ ಅಂಡರ್ 10 ಅವ್ರಿಗೆ ಟೈಗರ್ ಕಪ್ ಅಂತ ಆಡಿಸ್ತಿದ್ದೀವಿ. ಬನ್ನಿ, ರೆಡಿ ಆಗಿಬಿಟ್ಟು ಸಿಗ್ತೀನಿ. ನಿದ್ದೆ ನಿದ್ದೆ ನಿದ್ದೆ. ರಾತ್ರಿ ಲೇಟಾಗಿ ಬಂದ್ವಿ, ಸ್ವಲ್ಪ ಲೇಟಾಗಿ ಮಲ್ಕೊಂಡು
ದೇವರು ಅಕಸ್ಮಾತ್ತಾಗಿ ದಿಢೀರಂತ ನಿಮ್ಮ ಮುಂದೆ ಪ್ರತ್ಯಕ್ಷನಾಗಿ.
ಇನ್ನೂ ನಿದ್ದೆ ಎಳಿತಾ ಇದೆ. ಬನ್ನಿ. ಸೊ ಗೈಸ್, ಇವಾಗ ರೆಡಿ ಆಗಿದ್ದೀನಿ. ಫುಲ್ಲು ಚಳಿ, ಆ ಚಳಿಲೇ ತಲೆ ಸ್ನಾನ ಎಲ್ಲ ಮಾಡಬೇಕಾಯ್ತು. ನಿನ್ನೆ ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಆ ಕಡೆ ಈ ಕಡೆ ಸುತ್ತಾಡಿ ಫುಲ್ಲು ಬಾಡಿ ಪೇಯ್ನ್ ಥರ ಆ ಥರ ಸ್ವಲ್ಪ ತುಂಬಾ ಟಯರ್ಡ್ ಆದಾಗಾಗಿತ್ತು. ಅದಕ್ಕೆ ತಲೆ ಸ್ನಾನ ಮಾಡಿಬಿಟ್ಟು ಫುಲ್ಲು ಮಸ್ತಾಗಿ ರೆಡಿಯಾಗಿ ಇವಾಗ ಸರ್ ಮನೆ ಹತ್ರ ಹೋಗಬೇಕು. ಸರ್ ಮನೆ ಹತ್ರ ಹೋಗ್ಬಿಟ್ಟು ಸರ್ ಮನೆಯಿಂದ ಗ್ರೌಂಡಿಗೆ ಹೋಗಬೇಕು. ಇವತ್ತು ಬೇರೆ ಗ್ರೌಂಡು, ನಿನ್ನೆ ಹೋಗಿರೋ ಗ್ರೌಂಡಲ್ಲ. ಬನ್ನಿ, ಹೋಗ್ತಾ ಹೋಗ್ತಾ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಗ್ರೌಂಡು, ಏನು ಕತೆ, ಏನು ಮಾಡ್ತೀನಿ ಅಂತ. ಬನ್ನಿ. ಸೊ ಗೈಸ್, ಇವಾಗ ರೆಡಿ ಆಗಿಬಿಟ್ಟು ಸರ್ ಮನೆ ಕಡೆ ಹೋಗ್ತಿದ್ದೀವಿ. ನೈಟು ಸರ್ ಮನೆಗೆ ಹೋಗಿದ್ವಿ, because ಗ್ರೌಂಡಿಂದ ಕಾರಲ್ಲೆಲ್ಲ ತೊಗೊಂಬಂದಿದ್ವಿ. ಮೀನ್ಸ್ ಅದು ಬಾಲ್ಸು ಮತ್ತು ಟೂರ್ನಮೆಂಟ್ಗೆ ತೊಗೊಂಡೋಗಿದ್ದೆಲ್ಲ ಬೇರೆ ಗ್ರೌಂಡ್ಗೆ ಹೋಗ್ಬೇಕಾಗಿತ್ತಲ್ಲ, ಅದನ್ನೆಲ್ಲ ತೊಗೊಂಬಂದಿದ್ವಿ. ಅದಕ್ಕೆ ಸರ್ ಮನೆಗೆ ಹೋಗಿದ್ವಿ ಡೈರೆಕ್ಟು. ಸರ್ ಮನೆಯಿಂದ ಬರ್ತಾ ಸರ್ರು ಗಾಡಿ ಕೊಟ್ಟಿದ್ದರು, ತೊಗೊಂಡೋಗಿ ಬೆಳಗ್ಗೆ ಬರ್ತಾ ತೊಗೊಬನ್ನಿ ಅಂತ. ಸೊ ಇವಾಗ ಗಾಡಿ ತಗೊಂಡು ಸರ್ ಮನೆ ಹತ್ರ ಹೋಗಬೇಕು. ಸರ್ ಮನೆ ಹತ್ರ ಗಾಡಿನ ಬಿಟ್ಟು ಮತ್ತು ಕಾರಲ್ಲಿ ಗ್ರೌಂಡಿಗೆ ಹೋಗಬೇಕು. ಸೊ ಬನ್ನಿ, ಸರ್ ಮನೆ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ನಾನು. ಸೊ ಗೈಸ್, ಇವಾಗ ನಾವು ಗ್ರೌಂಡ್ನ ರೀಚ್ ಆಗಿದ್ದೀವಿ. ಪಿಚ್ ರೆಡಿ ಮಾಡ್ತಿದ್ದಾರೇನೋ ನೋಡಿ.
ಒಳಗಡೆ ಕಾಂಕ್ರೀಟ್ ಹಾಕಿ ಮೇಲ್ಗಡೆ ಕಾಂಕ್ರೀಟ್ ಇರೋದು.
ಸೊ this is ನಮ್ಮದು ಟೀಮು, YSCA family.
ಟಚ್ ಮಾಡ್ಬೇಕಾದ್ರೆ ನಾನು.
ಇನ್ನೂ ಬರ್ತಾರೆ, ಇನ್ನೂ ತುಂಬ ಜನ ಮಿಸ್ ಆಗಿದ್ದಾರೆ ಇದರಲ್ಲಿ, ಇನ್ನೂ ಬರ್ತಾ ಇದ್ದಾರೆ.
ಓಯ್ ಬಾರ ಇಲ್ಲಿ ಶಿವಾನಂದನ್.
ಶಿವಾನಂದ.
ಓಯ್ ಶಿವಾನಂದನ್, ಬಾ ಇಲ್ಲಿ. ಬಾಯ್ಲೆ.
ವಿಕ್ರಮ್.
ಎಷ್ಟು ಚೆನ್ನಾಗೈತೆ ಲವ್.
ದಿಲೀಪ್.
ನಾಯಿ ಕೂಡ ಆಟ ಆಡ್ಲತ್ತ.
ದಿಲೀಪ म्हणजे
ಓಯ್.
ಏಯ್ ಶಿವಾನಂದನ್, ಇವೆಲ್ಲ ಮನೆಗೆ ಹೋಗಿ ಹೇಳ್ತೀಯಾ ನಾಲ್ಕು
Dileepa,
ಹೋಗೋ ಕಡೆ.
ಬೌಂಡ್ರಿ ಬಿಟ್ರಿ ಅಂತ.
Dileepa playing with Nagesh Bhai.
ಏಯ್ ಏಯ್
I ಸುಮ್ಮನೆ ಪಡಂಗ. ಹಾ ಪಡ.
ಆ ಕಡೆ ಪೋಡ.
ತಡಿ, ನೀನ್ ಹಿಂದೆ ಇರು.
ಓಯ್ ಹಿಡ್ದಪ್ಪ ಒಂದ್ ಬಾಲ್.
ಏ ನಾಚ್ಕೋಬೇಡ ಬಾರೋ, ಇಷ್ಟೊತ್ತು ಇಷ್ಟೊತ್ತು ಎಲ್ಲ ನೋಡೋರ್ ಬಾ.
ನಮಸ್ತೆ.
ಅದು ಬಂದ್ಬಿಟ್ಟು ದಿಲೀಪ. ಇವಾಗ ಇಲ್ಲಿ ನೋಡ್ತಿದ್ದೀರಲ್ಲ, ಇವರು ಕೂಡ ಪವನ್ ಅಂತ ಹೇಳ್ಬಿಟ್ಟು, ನಿನ್ನೆ ಲಾಗಲ್ಲಿ ನೋಡಿದ್ರಲ್ಲ, ಈಗಲ್ಸು ಮತ್ತು ಲಾಸ್ಟ್ ಮ್ಯಾಚ್ ನಡೀತಲ್ಲ, ಥರ್ಡ್ ಮ್ಯಾಚ್ ಮುಗಿದ ಮೇಲೆ ಮಾತಾಡ್ಸಿದ್ನಲ್ಲ, ಇವ್ರನ್ನೇ ನಾನು ಮಾತಾಡ್ಸಿದ್ದು. ನೋಡಿ, ದಿಲೀಪ ಬಂದ್ಬಿಟ್ಟು ಪವನ್ ತಲೆಯಲ್ಲಿ ಗ್ರಾಸ್ ಹಾಕ್ತಿದ್ದಾನೆ. ಫುಲ್ಲು ಗ್ರಾಸ್ ಹಾಕಿ ಆಮೇಲೆ ಪವನ್ ಅದನ್ನು ತಲೆಯಿಂದ ತೆಗಿತಾ ಇರೋದು. ಹೆವಿ ಕಾಟ ಕೊಟ್ಬಿಟ್ಟ ಮಾತ್ರ, ಸಿಕ್ಕಾಪಟ್ಟೆ ರೇಗಿಸಿದ್ದಾನೆ. ಫುಲ್ಲು ಡೇ ಬೆಳಿಗ್ಗೆಯಿಂದ ಸಂಜೆವರೆಗೂ ಇದೇ ಥರ ರೇಗಿಸಿದ್ದು ಪವನನ್ನು ದಿಲೀಪ. ತುಂಬ ಗೋಳೈಕೊಂಡ್ಬಿಟ್ಟ ಇವತ್ತು. ನನ್ನ ಕೈಲೂ ಕೂಡ ನೋಡೋಕ್ಕಾಯ್ತಿಲ್ಲ, ಅದಕ್ಕೆ ತೆಗೆದ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಪವನ್ಗೆ ಹಾಕಿದ್ದೇ ಹಾಕಿದ್ದು, ಕಂಟಿನ್ಯೂಸ್ ಆಗಿ ಇದೇ ಥರ ಕಾಟ ಕೊಟ್ಟಿದ್ದು. ಮತ್ತು ದಿಲೀಪಂಗೆ ಹೆಲ್ಪ್ಗೆ ಅಂತ ಮತ್ತು ವಿಕ್ರಮ್ ಕೂಡ ಅವನಿಗೆ ಹೆಲ್ಪ್ ಮಾಡಿದ್ದು ಈ ಥರ. ಸೊ ಗೈಸ್, ಎಲ್ಲರೂ ತಿಂದ್ಬಿಟ್ಟವ್ರೆ. ತಿಂದ್ಬಿಟ್ಟು ಎಷ್ಟು ಚೆನ್ನಾಗಿ ಮಲಗೋರು ನೋಡಿ ಇಲ್ಲಿ. 1 2 3 4 5 6. This is D Lippa. So guys, ಇವಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮ್ಯಾಚಸ್ ಕಂಪ್ಲೀಟ್ ಆಯಿತು. ಲಾಸ್ಟ್ ಮ್ಯಾಚ್ದು ಏನಾಗ್ಬಿಟ್ಟಿದೆ ಅಂದರೆ ಟೈ ಆಗಿಬಿಟ್ಟಿದೆ. ಆ ಸ್ಕೋರ್ ಎಲ್ಲ ಟೈ ಆಗಿರೋದ್ರಿಂದ ಬಾಲ್ಔಟ್ ಮಾಡಿಸ್ತಾ ಇದ್ದೀವಿ. ಇದ್ದಿದ್ದು ಎರಡೇ ಮ್ಯಾಚು ಟೈಗರ್ ಕಪ್ಗೆ. ಜೂನಿಯರ್ಸ್ ಅಂದರೆ ಅಂಡರ್ 10 ಅವ್ರಿಗೆ ಟೈಗರ್ ಕಪ್ ಅಂತ ಮಾಡಿದ್ವಿ. ಅದರಲ್ಲಿ ಎರಡು ಮ್ಯಾಚಲ್ಲಿ ಒಂದು ಮ್ಯಾಚು ಸ್ಕೂಲ್ ಟೀಮ್ ಅವ್ರು ಗೆದ್ದವ್ರೆ. ಈ ಮ್ಯಾಚು ಟೈ ಆಗಿಬಿಟ್ಟಿದೆ, ಅದಕ್ಕೆ ನಾವು ಬಾಲ್ಔಟ್ ಮಾಡಿಸ್ತಿದ್ವಿ. Because ಅದು ಗೊತ್ತಾಗಬೇಕಲ್ಲ ಯಾರು ಗೆದ್ದರು ಕಪ್ ಅಂತ ಹೇಳ್ಬಿಟ್ಟು. ಅಲ್ಲಿ ನೋಡಿ, ಅಷ್ಟೆಲ್ಲ ಕಪ್ ತೊಗೊಂಬಂದು ಇಟ್ಕೊಬಿಟ್ಟಿದ್ದೀವಿ. ರಿಸಲ್ಟ್ ಬರಬೇಕು ಅಂತ ಹೇಳ್ಬಿಟ್ಟು ಬಾಲ್ಔಟ್ ಮಾಡಿಸ್ತಾ ಇರೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಗೈಸ್, ಇವಾಗ ರೂಮ್ ಹತ್ರ ಬಂದಿದ್ದೀವಿ. ಟೈಮ್ ಬಂದುಬಿಟ್ಟು 8:50. ಇವಾಗ ಬಂದು ಡೋರ್ನ ಓಪನ್ ಮಾಡಿದೆ. ತುಂಬಾ ಲೇಟ್ ಆಯಿತು ಬರೋಕ್ಕೆ. ಗ್ರೌಂಡು ಕೂಡ ಸ್ವಲ್ಪ ದೂರ ಇದ್ದಿದ್ದರಿಂದ ಗ್ರೌಂಡಿಂದ ಬಂದು ಮತ್ತು ಅಲ್ಲಿಂದ ತಿಂಡಿ ಎಲ್ಲ ತಿಂದ್ಕೊಂಡು ಸೊ ಊಟ ಮಾಡಿಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗೋಯಿತು. ಇವಾಗ ರೀಚ್ ಆಗಿದ್ದೀನಿ ರೂಮ್ನ. ಬಂದಾಗ ಕರೆಂಟ್ ಇರಲಿಲ್ಲ, ಡೋರ್ ಓಪನ್ ಮಾಡಿ ಹಾಕೋ ಅಷ್ಟೊತ್ತಿಗೆಲ್ಲ ಕರೆಂಟ್ ಬಂದುಬಿಡ್ತು. ಸೊ ಊಟ ಎಲ್ಲ ಆಗಿರೋದ್ರಿಂದ ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇವಾಗ ಡೈರೆಕ್ಟಾಗಿ ದಬಾಕೊಂಬಿಡೋದೆ. ಬಾಟಲ್ ಹುಡ್ಕಾಡ್ತಾ ಇದ್ದೀನಿ ನೀರು ಕುಡಿಯೋಕ್ಕೆ, ಬಾಟಲ್ ಸಿಗ್ತಿಲ್ಲ, ಇಲ್ಲೊಂದು ಐತೆ. ಸೊ ನಾಳೆ ಯಾವುದು ಮ್ಯಾಚ್ ಇಲ್ಲ ಅಂತ ಹೇಳಿದ್ದಾರೆ. ಮ್ಯಾಚ್ ಇಲ್ಲ ಅಂದರೆ ಪ್ರಾಕ್ಟೀಸ್ ಇದೆ. ಬೆಳಗ್ಗೆ ಮಾರ್ನಿಂಗ್ ಹೊತ್ತು ಮಾತ್ರ ಇರುತ್ತೆ, ಈವ್ನಿಂಗಲ್ಲಿ ಇರೋಲ್ಲ. ಸೊ ನೋಡೋಣ, ಸಾಧ್ಯ ಆದರೆ ನಾಳೆ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ತೀನಿ. ಸಂಡೇ ಆಗಿರೋದ್ರಿಂದ ಎಲ್ಲರೂ ಬರ್ತಾರೆ ಅಕಾಡೆಮಿ ಹತ್ರ ಪ್ರಾಕ್ಟೀಸ್ ಮಾಡೋಕ್ಕೆ. ಸೀನಿಯರ್ ಟೀಮ್ ಅವರು ಸಂಡೇ ಮ್ಯಾಕ್ಸಿಮಮ್ ಟೈಮ್ ಸಂಡೇನೇ ಪ್ರಾಕ್ಟೀಸ್ ಮಾಡೋದವರು. ನೋಡೋಣ, ಬರಲಿ, ಬಂದರೆ ಗೊತ್ತಾಗುತ್ತೆ. ಬಂದಿಲ್ಲ ಅಂದರೆ ಅವ್ರು ಯಾವಾಗ ಯಾವಾಗ ಬರ್ತಾರೆ ಆವಾಗವಾಗ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸೊ ಸದ್ಯಕ್ಕೆ ದಬಾಕೊಳ್ಳುವಂತಹ ಪ್ರೋಗ್ರಾಮ್ಗಳು. ಬನ್ನಿ, ಡೋರ್ನ ಲಾಕ್ ಮಾಡಬೇಕು. ಕೀ ಆ ಸೈಡಲ್ಲಿದೆ, ತಗೊಂಬಂದು ಡೋರ್ ಕೂಡ ಲಾಕ್ ಮಾಡಿ ಮಲ್ಕೋಬೇಕು. ಮತ್ತು ನಾಳೆ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ I hope ಇವತ್ತಿನ ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಲಾಗ್ಸ್ನ ನೋಡಿ. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಏನಾದರೂ ಇನ್ಸ್ಟ್ರಕ್ಷನ್ಸು ಅಥವಾ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ನಾಳೆ ಲಾಗಲ್ಲಿ ಸಿಗ್ತೀನಿ. ಲ್ಯಾಗ್ ಮಾಡ್ತಿದ್ದೀನಿ ಅಂತ ಅನ್ನಿಸ್ತಾ ಇದೆ ಇಲ್ಲ, ಒಳ್ಳೆ ಲ್ಯಾಗ್ ನನ್ನ ಮಗ ನಾನು. ಸರಿ, ನಾಳೆ ಲಾಗಲ್ಲಿ ಸಿಗ್ತೀನಿ. So bye.